ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ನಗರಗಳಲ್ಲಿ ಬೇಸತ್ತು ನಾನು ಬಂದು ಆಯ್ಕೆ ಮಾಡ್ಕೊಂಡಂತಹ ಕೆಲಸವೇ ಈ ನಾಟಿ ಕೋಳಿ ಸಾಗಾಣಿಕೆ. ಈ ಏನಕ್ಕೆ ಈ ನಾಟಿ ಕೋಳಿ ಸಾಗಾಣಿಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ಈ ನಾಟಿ ಕೋಳಿ ಸಾಗಾಣಿಕೆಯಲ್ಲಿ ಅಪಾರವಾದಂತಹ ಹಣ ಸಂಪಾದನೆ ಮಾಡ್ಬೋದು ಅನ್ನೋದು ನನ್ನ ತಲೆಗೆ ಬಂತು. ಹೇಗೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನಾನು ಹೇಗೆ ಸಂಪಾದನೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ಈ ಚಿಕ್ಕ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಏನು ಅಂತಂದರೆ, ಈಗ ನಿಮ್ಮ ಹತ್ರ ನೂರು ನಾಟಿ ಕೋಳಿ ನಾಟಿ ಕೋಳಿ ಇತ್ತು, ಮೊಟ್ಟೆಗೆ ಬಂತು. ಮೊಟ್ಟೆಗೆ ಬಂದಿರೋಂತಹ ನೂರು ಕೋಳಿ ನೂರು ಮೊಟ್ಟೆ ಅಂದರೆ ಬೇಡ, ಒಂದು ನೂರು ಮೊಟ್ಟೆ ಡೈಲಿ ಇಡ್ತಾ ಬಂತು ಅಂತಂದರೆ ನಿಮಗೆ ಡೈಲಿ ಸಾವಿರ ರೂಪಾಯಿ ನಿಮ್ಮ ಮನೆ ಮುಂದೆ ಇದೆ. ಹಾಗಾಗಿ ನೀವು ಸಾವಿರ ರೂಪಾಯಿ ನೀನು ಊರಲ್ಲೇ ನೂರು ಕೋಳಿ ಸಾಕೋದ್ರಿಂದ ಸಾವಿರ ರೂಪಾಯಿ ದುಡಿತೀಯ ಅಂದಮೇಲೆ ನೀನು ನಗರಗಳಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಏನು ಕೆಲ್ಸಕ್ಕೆ ಹೋಗ್ಬೇಕು? ನಾವು ನಾವು ಹಳ್ಳಿ ರೈತರು, ಹಳ್ಳಿಯಲ್ಲಿರುವಂತಹ ನಾವು ಸಣ್ಣ ಇಳುವರಿ ರೈತರು, ನಾವೇನಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ಕೊಡೋಂತಹ ಸಂಬಳಕ್ಕೆ ಹೋಗಿ ಮತ್ತೆ ಅವ್ರು ಹೇಳ್ದಂಗೆ ಕೇಳ್ತಾ ಅವ್ರನ್ನ ನಾವು ಬೆಳೆಸೋಕ್ಕೆ ನಾವು ಏನಕ್ಕೆ ನಮ್ಮ ಶ್ರಮನ ಅವ್ರಿಗೆ ಹಾಕಬೇಕು ಅನ್ನೋದು ನನ್ನ ತಲೆಗೆ ಬಂತು. ಹಾಗಾಗಿ ನಾನೇನು ಮಾಡಿದ್ದೀನಿ, ಈಗ ಬೇರೆಯನ್ನು ಬೆಳೆಸೋದು ಬೇಡ, ನಾವು ಬೆಳಿಬೇಕು, ನಮ್ಮ ನಾವು ಬೆಳೆದು ನಮ್ಮಲ್ಲಿ ಇರುವಂಥ ಅಕ್ಕಪಕ್ಕದವ್ರನ್ನ ಬೆಳೆಸ್ಬೇಕು ಅಂತೇಳಿ ನಾನು ಮಾಹಿತಿ ಸಹ ಕೊಡ್ತಾ ನಾನು ಹೇಗೆ ಹಣ ಸಂಪಾದನೆ ಮಾಡ್ತಿದ್ದೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂದರೆ, ಈಗ ಬೇರೆ ಹತ್ರ ಹೋಗಿ ನೀವು ಕೀಳು ಕೀ ಅಂದರೆ ಕೀಳು ಅಂತಂದರೆ ಒಂದು ಕೆಳಮಟ್ಟದಲ್ಲಿ ಕೆಲಸ ಮಾಡೋ ಬದಲು ನೀವು ಈ ಥರ ಒಂದು ಕೃಷಿಗೆ ಒಂದು ಉಪಕಸಬಾಗಿ, ಈಗ ನೀವು ನೀವು ಎಲ್ಲ ರೈತರು ಮಕ್ಕಳಿರ್ತೀರ, ತುಂಬ ಜನ ಈಗ ಕೃಷಿಕರೇ ಆಗಿರ್ತಾರೆ, ಈಗ ಹುಟ್ಟುತ್ತಾನು ಕೃಷಿಕರಾಗಿರ್ತಾರೆ. ಅವರಿಗೆ ಏನು ಮಾಡಬೇಕು, ಒಂದೇ ಒಂದನ್ನೇ ಅವಲಂಬಿರ್ತಾರೆ. ಹಾಗಾಗಿ ಒಂದನ್ನೇ ಅವಲಂಬನೆ ಮಾಡ್ದಲೆ ಈಗ ಉಪಕಸಬಾಗಿ ಈ ನಾಟಿ ಕೋಳಿನ ಆಯ್ಕೆ ಮಾಡ್ಕೊಂಡ್ರೆ, ಈಗ ನೀವು ಜಾಸ್ತಿ ಮಾಡಿ ನೀವು ಒಂದೇ ಸತಿ ಮೇಲಕ್ಕೆ ಹೋಗಿ ಅಂತ ನಾನು ಹೇಳಲ್ಲ. ಅಪಾರ ಅಂದರೆ ಚಿಕ್ಕದಾಗಿ ಈ ಒಂದು ನೂರಿಂದ ಇನ್ನೂರಿಂದ ಇಲ್ಲ ಮುನ್ನೂರಿಂದ ಈ ಥರ ನೀವು ನೀವು ಕರೆಕ್ಟಾಗಿ ಮೊಟ್ಟೆ ಇಡೋಂಥ ಕೋಳಿನ ಒಂದು ಇನ್ನೂರಿಂದ ಮುನ್ನೂರು ನೀವು ಮೇಂಟೈನ್ ಮಾಡ್ತಿದ್ದೀರ ಅಂದರೆ ನಿಮಗೆ ಡೈಲಿ ಇನ್ಕಮ್ ಎರಡು ಸಾವಿರ ರೂಪಾಯಿ ಬರುತ್ತೆ. ಮೊಟ್ಟೆ ಅಂದರೆ ಮೊಟ್ಟೆ ಇಡೋದೇ ನೀವು ಮೊಟ್ಟೆ ಇಡೋದನ್ನೇ ನೀವು ಸಾಕಾಣಿಕೆ ಮಾಡಬೇಕು. ಒಳ್ಳೆ ನಾಟಿ ಕೋಳಿಗಳನ್ನ ನೀವು ಒಂದು ಒಂದು ಐವತ್ತು ಹುಂಜ ಸಾಕೊಂಡು ಒಂದು ಇನ್ನೂರು ನೀವು ಮೊಟ್ಟೆ ಇಡೋಂಥ ಸಾಕೊಂಡ್ರೆ ವಿತ್ತು ನಿಮಗೆ ಮಾಂಸಕ್ಕೂ ಮಾರಾಟ ಮಾಡ್ಬೋದು. ಮಾಂಸ ಅಂತಂದರೆ ಈಗ ಮಿನಿಮಮ್ ಎಲ್ಲಿಂದ್ರ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಮಿನಿಮಮ್ ನಾಟಿ ಕೋಳಿಗೆ ಮಾಂಸಕ್ಕೆ ಇದ್ದೇ ಇದೆ ಬೆಲೆ. ಹಾಗಾಗಿ ನೀವು ಮಾಂಸದಲ್ಲೂ ದುಡ್ಡು ಮಾಡ್ಕೊಬೋದು, ಮೇನು ಮೊಟ್ಟೆಲೂ ಮಾಡ್ಬೋದು. ಹಾಗಾಗಿ ನೀವು ನಮ್ಮ ಹಳ್ಳಿ ಯುವಕರಾಗಿರ್ಬೋದು, ಇಲ್ಲ ಸಿಟೀಲಿ ಯಾರ್ಯಾರು ಕೆಲಸ ಮಾಡ್ತಿದ್ದೀರೋ ಹತ್ತು ಹದಿನೈದು ಸಾವಿರಕ್ಕೆ ನೀವು ಹತ್ತು ಹದಿನೈದು ಸಾವಿರ ದುಡಿದು ಮನೆಗೇನು ಕೊಡ್ತೀರಾ, ನಿಮ್ಮ ಖರ್ಚನ್ನ ಹೆಂಗೆ ನೀವು ಈಗ ರೂಪಿಸ್ಕೊಂತೀರಾ, ಇಲ್ಲ ನಿಮ್ಮ ಜೀವನ ಹೆಂಗೆ ರೂಪಿಸ್ಕೊಂತೀರಾ, ಇ ಎಮ್ ಐಗಳು ಈಗ ಮೊಬೈಲ್ ತಗೊಂಡಿರ್ತೀರಾ, ಇಲ್ಲ ಗಾಡಿ ತಗೊಂಡಿರ್ತೀರಾ, ಈಗ ಇದೇ ಹಲವಾರು ಥರ ಇನ್ನೂ ಉಪ ಉಪ ಮನೆಗೆ ಸಿಗಬೇಕಂತ ಉಪಕರಣಗಳು ತಗೊಂಡಿರ್ತೀರ. ಅವನ್ನೆಲ್ಲ ನೀವು ಹೇಗೆ ನೀವು ಇ ಎಮ್ ಐನ ಸಿ ಕಟ್ಟಿ ನೀವು ಇ ಎಮ್ ಐ ಕಟ್ಟೋದ್ರಲ್ಲೇ ಆ ದುಡ್ಡು ನಿಮ್ಗೆ ಖಾಲಿ ಆಗ್ಬಿಡ್ತದೆ, ನಿಮ್ಮ ಜೀವನ ನೀವು ಏನು ರೂಪಿಸ್ಕೊಳಕ್ಕಾಗಲ್ಲ. ಹಾಗಾಗಿ ನೀವು ಉಪಕಸಬು, ನಾವು ನಮ್ಮ ನಮ್ಮ ತಂದೆಯವ್ರು ಕೃಷಿ ಮಾಡ್ತಿದ್ದಾರೆ, ನಾವು ಹೋಗಿ ನಮ್ಮ ತಂದೆ ಬೆನ್ನೆಲುಬಾಗಿ ನಿಂತ್ಕೊಂಡು ಆ ಕೃಷಿಗೆ ನಾವು ಒಂದು ಉಪಕಸಬನ್ನಾಗಿ ಆಯ್ಕೆ ಮಾಡ್ಕೊಂಡು ಈ ಥರ ನಾನು ಮಾಡಬೇಕು ಅಂತೇಳಿ ನಾನು ಹಳ್ಳಿಯಿಂದ ನಗರದಿಂದ ಬೇಸತ್ತು ನಾನು ಬಂದು ಹಳ್ಳಿಗೆ ಈ ಥರ ಈ ಕೆಲಸ ನಾನು ಆಯ್ಕೆ ಮಾಡ್ಕೊಂಡು ಈಗ ನಾನು ಹಳ್ಳೀಲಿ ನಾನು ಒಂದು ಉತ್ಯು ಅತ್ಯುತ್ತಮವಾದಂತಹ ಹಣ ಸಂಪಾದನೆ ಮಾಡ್ತಾ ಹಾಗೆ ಮಾಹಿತಿ ಸಹ ಕೊಟ್ಕೊಂತ ನಾನು ಈಗ ದುಡಿತಾ ಇದ್ದೀನಿ. ಹಾಗಾಗಿ ಈಗ ಯಾರು ಯುವಕರಿದ್ದೀರಾ, ಈಗ ತುಂಬ ತುಂಬ ದೂರ ದೂರ್ಗೆ ಹೋಗಿ ಬೆಂಗಳೂರು ಅಲ್ಲಿ ಇಲ್ಲಿ ಹೋಗಿ ಹದಿನೈದು ಇಪ್ಪತ್ತು ಸಾವಿರ ದುಡಿದ್ರೆ ನಿಮ್ಗೆ ಏನಕ್ಕೂ ಆಗಲ್ಲ. ಹಾಗಾಗಿ ನಮ್ಮ ಹಳ್ಳಿ ರೈತರು ಯಾರ್ಯಾರು ಇದ್ದೀರಾ, ಈಗ ತಂದೆ ತಾಯಿ ಕೃಷಿಕರಾಗಿರೋದ್ರಿಂದ ನೀವು ಸಹ ಬಂದು ಈ ಥರ ಮೇಕೆ ಸಾಗಾಣಿಕೆ ಮಾಡೋದು, ಇಲ್ಲ ನಾಟಿ ಕೋಳಿ ಸಾಗಾಣಿಕೆ ಮಾಡೋದು, ಇಲ್ಲಾಂದರೆ ಹಸು ಸಾಗಾಣಿಕೆ ಮಾಡೋದು, ಈ ಥರ ಕೃಷಿಗೆ ಒಂದು ಮೂಲ ಕಸುಬನ್ನು ಆಯ್ಕೆ ಮಾಡ್ಕೊಂಡು ನೀವು ನಿಮ್ಮ ಕೆಲಸ ನೀವೇ ಮಾಡ್ತಾ ನಿಮ್ಮ ಜವಾಬ್ದಾರಿ ನೀವು ತಗೊಂಡು ನಿಮ್ಮನ್ನು ನೀವು ಬೆಳೆಸ್ಕೊಳ್ತಾ ಹೋಗ್ತಾ ಹೋಗ್ತಾ ನೀವು ಒಂದು ಉತ್ತುಂಗ ಸ್ಥಾನಕ್ಕೆ ಹೋಗ್ತೀರಾ. ಅದನ್ನು ಬಿಟ್ಟು ನೀವು ಹಳ್ಳಿಗಳಿಂದ ನಗರಕ್ಕೆ ಹೋಗಿ ಹತ್ತಿಪ್ಪತ್ತು ಸಾವಿರ ಸಂಬಳಕ್ಕೆ ಹೋಗಿ ಸುಮ್ಮನೆ ಬೇಸತ್ತು ಅವ್ರನ್ನ ಯಾರನ್ನೋ ಬೆಳ್ಸೋಕ್ಕೋಸ್ಕರ ನೀವು ಕೆಲಸನ ಮಾಡ್ತಾ ಹೋದರೆ ಅವರು ಬೆಳೀತಾರೆ ಹೊರತು ನೀವು ಬೆಳೆಯಲ್ಲ. ಏನಕ್ಕೆ ಅಂದರೆ ನಿಮಗೆ ಸಂಬಳ ಸಿಗುತ್ತೆ, ಅವರಿಗೆ ದೊಡ್ಡ ದೊಡ್ಡ ಇನ್ಕಮ್ ಬರ್ತಿರ್ತದೆ, ನಿಮಗೆ ಸಂಬಳ ಮಾತ್ರ ಕೊಡ್ತಾರೆ. ಹಾಗಾಗಿ ನೀವು ಸಹ ಒಂದು ಅತ್ಯುತ್ತಮವಾಗಿ ಒಂದು ನಾಟಿ ಕೋಳಿ ಸಾಗಾಣಿಕೆ ಮಾಡೋದು, ಇಲ್ಲ ಹಸು ಸಾಗಾಣಿಕೆ ಮಾಡೋದು, ಇಲ್ಲ ಅಂತ ಅಂತ ಅಂತಂದರೆ ಕುರಿ ಮೇಕೆ ಈ ಥರ ಸಾಗಾಣಿಕೆ ಮಾಡುತ್ತಾ ನಗರಗಳಿಂದ ದೂರ ಆಗಿ ನೀವು ಹಳ್ಳಿ ಕಡೆಯಲ್ಲಿ ನಿಮ್ಮ ತಂದೆ ತಾಯಿಯ ಜೊತೆಗೂಡಿ ನಿಮ್ಮ ತಂದೆ ತಾಯಿಗೂ ಒಂದು ಬೆನ್ನೆಲುಬಾಗಿ ನೀವು ಕೆಲಸ ಮಾಡ್ತಾ ಬಂದರೆ ನೀವು ಸಹ ಒಂದು ಉತ್ತುಂಗ ಸ್ಥಾನಕ್ಕೆ ಹೋಗ್ತೀರಾ. ಹಾಗಾಗಿ ನಾನು ಸಹ ಇದೇ ಥರ ನಗರವೆಲ್ಲ ಬೇಸತ್ತು ನಾನು ಸಹ ಬಂದು ಹಳ್ಳಿಯಲ್ಲಿ ಈ ಸಾಗಾಣಿಕೆಯನ್ನು ಮಾಡ್ತಾ ಅಪಾರ ಹಣ ಸಂಪಾದನೆ ಮಾಡ್ತೀನಿ, ನೀವು ಸಂಪಾದನೆ.